ನಾವು 4 ದಿವಸ ಆತ್ರಿ ಬೆಂಗಳೂರಿಗೆ ಹೋಗಿದ್ದು. ಬೆಂಗಳೂರಿಗೆ ಹೋದ ತಕ್ಷಣ ಮೊಟ್ಟ ಮೊದಲ ಬಾರಿಗೆ ಮೊದಲು ನಾವು ಕಾಂಗ್ರೆಸ್ ಪಕ್ಷದ ಎಲ್ಲ ಧುರೀಣರಿಗೆ ಭೇಟಿ ಆದ್ವಿ. ಇದು ನಮ್ಮ ಮೊದಲನೇ ಭೇಟಿ. ಮೊದಲು ಚುನಾವಣಾ ಮುಂಚಿತ ಸಮೀಕ್ಷಾ ವರದಿ ಕೊಡಕ್ಕೆ ಹೋಗಿದ್ದು. ಅದರ ನಂತರ ಮುಂದಿನ ವಾರ BJPಯ ಹಿರಿಯ ಧುರೀಣರ ಜೊತೆ ಅಪಾಯಿಂಟ್ಮೆಂಟ್ ಐತ್ರಿ. ಮೂರನೇ ಬಾರಿ ಮೂರನೇ ವಾರದಲ್ಲಿ ಜಾತ್ಯತೀತ ಜನತಾದಳದ ಪ್ರಮುಖ ನಾಯಕರಾದ ಕುಮಾರಸ್ವಾಮಿ ಮತ್ತು HD ದೇವೇಗೌಡರ ಜೊತೆ ನಮ್ಮ ಅಪಾಯಿಂಟ್ಮೆಂಟ್ ಐತಿ. ಮೊಟ್ಟ ಮೊದಲನೇ ಬಾರಿಗೆ ಕಾಂಗ್ರೆಸ್ಸದ ಅಪಾಯಿಂಟ್ಮೆಂಟ್ ಸಿಕ್ಕ ತಕ್ಷಣ ನಾವು ಯಾರ್ಯಾರ ಜೊತೆ ಏನೇನು ಮಾತಾಡಿದೀವಿ ಅದನ್ನು ಸವಿಸ್ತಾರವಾಗಿ ದೃಶ್ಯ ಮುಖಾಂತರ ತೋರ್ಸಾಕತ್ತೀನಿ. ಸಿದ್ದರಾಮಯ್ಯ ಅವ್ರ ಜೊತೆ ರಾಜಕೀಯ ಚರ್ಚೆ ಮಾಡ್ತೀವಿ, MB Patil ಅವರ ಮನೆಯಲ್ಲಿ ಕೂತ್ಕೊಂಡು ಮಾತಾಡ್ತೀವಿ, DK Shivakumar ಅವ್ರ ಜೊತೆ ಅವರ ಮನೆಯ ಗಾರ್ಡನ್ದಲ್ಲಿ ತಿರುಗಾಡಿ ಮಾತಾಡ್ತೀವಿ. ಪ್ರತಿಯೊಂದು ರಾಜಕೀಯ ವಿಶ್ಲೇಷಣೆ ಸಲುವಾಗಿ ಈ ನಂಬರ್ 1 ಚಾನಲ್ ಉತ್ತರ karnataka ದಲ್ಲಿ ಒಂದು ಒಳ್ಳೆಯ ಕ್ರಾಂತಿ ಮತ್ತು ಒಳ್ಳೆಯ ಸಾಮಾಜಿಕ ಚಟುವಟಿಕೆ ಮಾಡುವ ಮುಖಾಂತರ ತನ್ನದೇ ಆದಂಥ ಸೊಗಡು ಭಾಷಣ ಜವಾರಿ ಶೈಲಿಯಲ್ಲಿ ಇವತ್ತು ಬೆಂಗಳೂರಿಗೆ ಹೋದಾಗ ನಮಗೆ ಬೆಚ್ಚಿ ಬಿದ್ದೀವಿ. ನಮಗೆ ಗೊತ್ತಾಗಲಿಲ್ಲ ನಂಬರ್ 1 ಚಾನಲ್ ತಾಕತ್ತು ಎಟ್ಟೈತೆ ಅನ್ನೋದು. ಎಲ್ಲಿ ಹೋಗುತ್ತಾರೆ ಹೋಗ್ರಿ, ಅಲ್ಲಿ ನಮ್ಮನ್ನು ಹಿಡಿಯಾಕತ್ರ ಮಂದಿ. ಕಾಕಾ ಬಂದಿರಲ್ಲ, ಯಾವಾಗ ಬಂದಿರಿ ಅಂತೇಳಿ ಗುಲ್ಬರ್ಗ, ಗುರುಮಿಟ್ಕಲ್ಲ, ಯಾದಗಿರಿ, ಕೊಪ್ಪಳ, ಕುಷ್ಟಗಿ, ಎಲ್ಲೆಲ್ಲೋ ಉತ್ತರ karnataka ದ 25 ಜಿಲ್ಲಾ ಜನ ನಾವು ಎಲ್ಲಿ ಹೋಗುತ್ತೇವೆ ಅಲ್ಲಿ ಬೆನ್ನ ಹತ್ತಿ ಬರೋದು, ಫೋಟೋ ತಕ್ಕೊಳ್ಳೋದು, ಅಭಿಮಾನದಿಂದ ಮಾತಾಡೋದು, ನಮ್ಗೆ ಚಹಾ ಪಾನಿ ಕುಡಿಸೋದು, ಎಲ್ಲ ವ್ಯವಸ್ಥೆ ಮಾಡಾಕತ್ರು. ನಾವು ಅಂದೀವಿ ನಂಬರ್ 1 ಚಾನಲ್ ನಾವು ತಿಳಿದಿರ್ಕಿಲ್ಲಪ್ಪ ಈ ಮಟ್ಟಿಗೆ ಬೆಳೆದೈತಿ ಅಂತೇಳಿ. ಸ್ವತಃ ಸಿದ್ದರಾಮಯ್ಯ ಹೇಳ್ತಾರೆ ಉತ್ತರ karnataka ದ ಶಕ್ತಿ ನಂಬರ್ 1 ಚಾನಲ್ MB ಪಾಟೀಲ್ರು ಹೇಳ್ತಾರ. ಆದ್ರೆ ನಾವು MB ಪಾಟೀಲ್ರಿಗೆ ಒಂದು ಭವಿಷ್ಯ ಸಹಿತ ಹೇಳಿ ಬಂದೀವಿ. ಈ DK Shivakumar ಸಿದ್ದರಾಮಯ್ಯನವರ ಇವರ ಸಂಘರ್ಷದಲ್ಲಿ MB ಪಾಟೀಲ್ರ ಮುಖ್ಯಮಂತ್ರಿ ಆಗ್ತಾರಂತೇಳಿ ಕಳೆದ ಒಂದು ವರ್ಷದಲ್ಲಿ 4 ಸಾರಿ ನಾವು ವಿಡಿಯೋ ಮಾಡಿದ್ದೀವಿ. ಅದೇ MB Patil ಉತ್ತರ karnataka ದ ಒಂದು ನೀರಾವರಿಯ ಹರಿಕಾರ ಮುಖ್ಯಮಂತ್ರಿಯಾಗಿ ಕಂಗೊಳಿಸ್ತಾರ. ಬಸವಣ್ಣ ನಾಡಿನ ಜನತನೆ ಕನಸನ್ನ ನನಸು ಮಾಡ್ತಾರ. ಉತ್ತರ karnataka ದ ಅನೇಕ ಬಹುಬೇಡಿಕೆಯಾದ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಒಬ್ಬ ಪ್ರಬಲ ನಾಯಕ MB Patil ಇನ್ನು ಕೆಲವೇ ದಿನಗಳಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ತನ್ನಷ್ಟಕ್ಕೆ ತಾನೇ ಬರ್ತೈತಿ. ಯಾವುದೇ ಸಂಘರ್ಷದಲ್ಲಿ ನಾವು ಭಾಗವಹಿಸೋದಿಲ್ಲ, ನಾವು ನೇರವಾಗಿ ಭಾಗವಹಿಸ್ತೀವಿ. ನಾವು ಯಾರಿಗೆ ತಲೆ ತಗ್ಸಾವ್ರಲ್ಲ. ಅವ್ರದ್ದೊಂದು ಡೈಲಾಗ್ ರೀ ಯಾವಾಗಲೂ. MB Patil ಅವರ ಮನ್ಯಾಗ ಕೂತ ಸವಿಸ್ತಾರವಾದ ಚರ್ಚೆ ಮಾಡಿದ್ದೀವಿ. ಅವರ ಧರ್ಮಪತ್ನಿಯಾದ ಆಶಾ ಪಾಟೀಲ್ ಅವರು ನಮಗೆ ಬರ್ತಾರೆ. ಕಡಕ ಕಾಕ ಬಂದಾರ ಬರ್ರಿ ಅಂತೇಳಿ ಸ್ವಾಗತ ಮಾಡ್ತಾರೆ. ಏನು ಸೌಜನ್ಯತನ ರೀ, ಏನು ಸಹಾನುಭೂತಿ, ಏನು ಹೃದಯವಂತಿಕೆ, ಮನೆಯ ವಾತಾವರಣ, ಅವರ ಗಣ್ಮ್ಯಾನಗಳು, ಅವರ ಆಪ್ತ ಕಾರ್ಯದರ್ಶಿ ಸಹಿತ ಶಶಿ ಹಿರೇಮಠ ಮತ್ತು ಮಹಾಂತೇಶ್ ಅವರು ನಮ್ಮನ್ನು ಎಷ್ಟು ಸ್ವಾಗತ ಮಾಡಿ ಒಳಗೆ ಕೊಂಡಿಸ್ತಾರ್ರಿ. ಇದು ಒಂದು ಸೌಜನ್ಯದ ಸಂಕೇತ. ಎಲ್ಲಿ ನಾಯಕ ಹೃದಯವಂತ ಇರ್ತಾನ ಅಲ್ಲಿ ಅವರ ಸಿಬ್ಬಂದಿ ಹೃದಯವಂತ ಇರ್ತೈತ್ರಿ. ಜನರಿಗೆ ಒಂದು ಏನು ಆಸೆ ಇರ್ತೈತ್ರಿ, ನಮ್ಮ ನಾಯಕಗೆ ಭೇಟಿಯಾಗೋ ಸಲುವಾಗಿ ಬಂದೇವು ದೂರಿಂದ, ನಮಗೆ ಮಾತಾಡ್ಸ್ಲಿಲ್ಲ ಅಂದ್ರೆ ನೋವು ಆಕೈತಲ್ರಿ. 500-600 ಕಿಲೋಮೀಟರ್ದಿಂದ ಬಂದಿರ್ತೀರಿ. ಇದೇ MB ಪಾಟೀಲ್ರ ಮನೆಗೆ ಹೋಗ್ರಿ, ನಿಮಗೆ ಸ್ವಾಗತ ಮಾಡಕ್ಕೆ ನಿಂತಿರ್ತಾರ. ಇದು ಜ್ವಲಂತ ಉದಾಹರಣೆ. ಇದು ನಮಗಾದ ಅನುಭವ ಅಲ್ಲ, ಸಾವಿರಾರು ಜನರಿಗೆ ಅನುಭವ ಆದಂಥ ಬಬಲೇಶ್ವರ ಕ್ಷೇತ್ರದ ಜನತೆ ಪುಣ್ಯವಂತರು. ನೀವು ಏನು ಹರಕೆ ಹೊತ್ತಿದಿರಿ, ನಿಮ್ಮ ನಾಯಕ ಇವತ್ತು ಮುಖ್ಯಮಂತ್ರಿ ಆಗ್ತಾನ, ತನ್ನಷ್ಟಕ್ಕೆ ತಾನೇ ಅಧಿಕಾರ ಬರ್ತೈತಿ, ಉತ್ತರ karnataka ದ ಒಂದು ಕನಸು ನನಸಾಕೈತಿ. ಎಷ್ಟೋ ವರ್ಷಗಳಿಂದ ಮುಖ್ಯಮಂತ್ರಿ ಉತ್ತರ karnataka ಕ್ಕೆ ಸಿಕ್ಕಿಲ್ಲ, ಈಗ ಸಿಗತೈತಿ. ನೋಡ್ಕೋತ ನಡ್ರಿ, MB Patil ಅವರ ಕನಸು ನನಸಾಗ್ತೈತಿ. ಸಿದ್ದರಾಮಯ್ಯ ಅವ್ರ ಜೊತೆ ನಮ್ಮದು ನೇರ ಸಂವಾದ ಆಕೈತಿ. ಇದರ ಜೊತೆಗೆ ಡಿ.ಕೆ.ಶಿವಕುಮಾರ್ ಜೊತೆ ರಾಜ್ಯದ ರಾಜಕೀಯ ಬಗ್ಗೆ ಚರ್ಚೆ ಮಾಡ್ತೀವಿ. ರಾಜ್ಯ ರಾಜಕಾರಣದಲ್ಲಿ ಸಂಘರ್ಷದ ಹಾದಿ ಹಿಡಿಬೇಡಿ, ಮುಖ್ಯಮಂತ್ರಿ ಪದವಿ ತನ್ನಷ್ಟಕ್ಕೆ ತಾನೇ ಬರಬೇಕು, ಮುಖ್ಯಮಂತ್ರಿ ಸಲುವಾಗಿ ಪೈಪೋಟಿ ಮಾಡಬೇಡಿ, ಪಕ್ಷಕ್ಕಾಗಿ ಪೈಪೋಟಿ ಮಾಡಿ ಅಂದಾಗ ನಮ್ಮನ್ನು ಕರ್ಕೊಂಡು ಹೋಗಿ ಮಾತಾಡ್ಸಾರ. ಇದೇ ಅಲ್ಲಿ ಅನೇಕ ಜನರು ನಮ್ಮನ್ನು ಸಿಗ್ತಾರ. ಅಲ್ಲಿ ನೋಡ್ರಿ, ಶಾಸಕ ಬಚ್ಚೇಗೌಡ ಸಿಗ್ತಾರ, MB Patil ಅವ್ರ ಧರ್ಮಪತ್ನಿ ಜೊತೆ ಮಾತಾಡ್ತೀವಿ, ಕಾಕಾನ್ ಸುದ್ದಿ ಕಡಕೈತಂತಾರ, ಅಶೋಕ ಪಟ್ಟಣ್ ಇರ್ತಾರ, ಲಕ್ಷ್ಮೀನಾರಾಯಣ್ ಸಿಗ್ತಾರ, UT Khader ಸಿಗ್ತಾರ, ಅನೇಕ ಮಹಿಳಾ ಮಣಿಗಳು ಸಿಗ್ತಾರ, ಮಾಜಿ ಮಂತ್ರಿ ಉಮಾಶ್ರೀ ಸಿಗ್ತಾರ, ಪುಷ್ಪ ಅಮರ್ನಾಥ್ ಸಿಗ್ತಾರ, ಮೀನಾ ಕಾಶಪ್ಪನವ್ರು ಸಿಗ್ತಾರ. ಎಲ್ಲರ ಜೊತೆ ನಮ್ಮದು ಸಂವಾದ. ಅಲ್ಲಿ ನಂಬರ್ 1 ಚಾನಲ್ ವಿಶೇಷ ಚರ್ಚೆ. ಕಾಕಾ ಕಡಕ ಸುದ್ದಿ, ಯಾವಾಗ ಬಂದಿರಿ ಕಾಕಾ, ಭಾಳ ಚಲೋ ಆತ ನೀವು ಬಂದಿದ್ದ. ಹಂಗ ಮುಂದೆ ಬೆಳಗಾವಿಯ ಜನಪ್ರಿಯ ಶಾಸಕ, ಅರಬಾಮಿಯ ಶಾಸಕ balachandra jarkiholi ಸಹಿತ ಚರ್ಚೆ ಮಾಡ್ತೀರಿ ಹೋಗಿ. ಮಾಜಿ ಸಚಿವೆ, ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಜಯಮಾಲಾ ಅವ್ರ ಜೊತೆನೂ ಚರ್ಚೆ ಮಾಡ್ತೀವಿ. ಅನೇಕ ವಿದ್ಯಮಾನಗಳನ್ನು ಏನೇನು ಚರ್ಚೆ ಮಾಡಿದೆವು ಅನ್ನೋದು ಸಂಪೂರ್ಣ ಚಿತ್ರ ತೋರ್ಸಾಕತ್ತ ನೋಡ್ರಿ. ಹೆಂಗೈತೆ ನೋಡ್ರಿ ಉತ್ತರ karnataka ದ ಮಹಿಮೆ. ನೀವು ಬೆಳೆಸಿದವ್ರು, ನೀವು ಪ್ರೋತ್ಸಾಹ ಮಾಡಿದವ್ರು, ನೀವು ಶಕ್ತಿ ಕೊಟ್ಟವ್ರು. ಇವತ್ತು ಬೆಂಗಳೂರಲ್ಲಿ ನಿಮ್ಮ ಆಶೀರ್ವಾದದಿಂದ ನಂಬರ್ 1 ಚಾನಲ್ ಎಷ್ಟು ಪ್ರಭಾವ ಐತಿ. ವಿಧಾನಸೌಧದ ಬಸವರಾಜ ಬೊಮ್ಮಾಯಿ ಅವರ ಕಚೇರಿಗೆ ಹೋದಾಗ ಅಲ್ಲಿ ಅವರ ಆಪ್ತ ಸಿಬ್ಬಂದಿ ಮತ್ತು ಶಿಗ್ಗಾಂವದ ಜನತೆ ನೇರವಾಗಿ ಬಂದು ಕಾಕಾ ಬಂದಾರ್ರಿ, ಉತ್ತರ karnataka ದ ಶಕ್ತಿ ಬಂದೈತಿ ಅಂಥೇಳಿ ಕರೆದ ಫೋಟೋ ಹೊಡ್ಸ್ಕೊಂಡು ಮಾತಾಡ್ಸಾರಂದ್ರೆ ನಮಗೆ ಹೆಮ್ಮೆ ಅಲ್ರಿ. ಸಾವಿರಾರು ಜನ ಫೋಟೋ ಹೊಡ್ಕೋತಾರ್ರಿ. ನಂಬರ್ 1 ಚಾನಲ್ ಯಾವಾಗಲೂ ನಿಮ್ಮ ಜೊತೆ ಇರ್ತೈತಿ. ನಾ ಯಾವಾಗಲೂ ಸತ್ಯ ಹೇಳ್ತೀವಿ, ಭವಿಷ್ಯ ಹೇಳ್ತೀವಿ. ಆ ಸತ್ಯದ ಸಾಕಾರ ಮೂರ್ತಿ, ಅದರ ಶಕ್ತಿ ನಿಮ್ಮಲ್ಲೇ ಐತಿ. ನನಗೆ ಅದ ಪ್ರೇರಣೆ. ಅವೆಲ್ಲ ದರ್ಶಿ ಇವತ್ತು ಬಿಡುಗಡೆ ಮಾಡಾಕತ್ತೀನಿ. ಯಾರ್ಯಾರು ನಾಯಕರ ಜೊತೆ ಭೇಟಿಯಾಗಿದ್ದೀನಿ. ಇನ್ನು ಈ ನಾಯಕರದ ನಂತರ ಮುಂದಿನ ವಾರ BJPಯ ಒಂದು ದೊಡ್ಡ ಹೈಕಮಾಂಡ್ ನಮ್ಮನ್ನು ಚರ್ಚೆಗೋಸ್ಕರ ಉತ್ತರ karnataka ದ ಯಾವ ಶಾಸಕರು ಆರಿಸಿ ಬರ್ತಾರ, ಯಾವ ಶಾಸಕರು ಸೋಲ್ತಾರ, ವಿಚಾರ ವಿನಿಮಯ ವಿಮರ್ಶೆಯೊಂದಿಗೆ ಕರೆಯಾಕತ್ತಾರ. ಅವ್ರದ್ದು ಆದಮೇಲೆ ಜನತಾದಳ ಜಾತ್ಯತೀತ ಕುಮಾರಸ್ವಾಮಿ ನೇತೃತ್ವದಲ್ಲಿ ನಮ್ಮ ಚರ್ಚೆ ಐತಿ. ಹಂಗಾದ್ರೆ ಕಾಕ ಎಷ್ಟು ಬೆಳೆದಾನು, ಎಷ್ಟು ದೊಡ್ಡ ದೊಡ್ಡ ಪಕ್ಷದವ್ರು ಕರೆದು ಮಾತಾಡ್ಸಾಕತ್ತಾರು ಅನ್ನೋದು ಆ ಹೆಮ್ಮೆ ನಿಮಗಾದ್ರೆ ಆ ಶಕ್ತಿ ನನಗೆ ಬರ್ತೈತಿ. ಸುದ್ದಿ ಹೇಳೋದು ನನ್ನ ಕರ್ತವ್ಯ, ಆಶೀರ್ವಾದ ಮಾಡೋದು ನಿಮ್ಮ ಪರಮ ಆದ್ಯ ಕರ್ತವ್ಯ. ಹಂಗಾದ್ರೆ ಬೆಂಗಳೂರಿನ 3 ದಿವಸದ ವಿದ್ಯಮಾನ ಎಲ್ಲವನ್ನು ನೋಡ್ತೀರಿ. ಎಂ.ಬಿ ಪಾಟೀಲ್ ನೇರವಾಗಿ ಏನು ಮಾತಾಡ್ಯಾರ ಅವ್ರ ಮನ್ಯಾಗ ಅದನ್ನು ತೋರ್ಸಾಕತ್ತೀನಿ. ಹಂಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತಾನ್ರಿಪ್ಪ. ನಮಸ್ಕಾರ.
ಇಬ್ಬರ ಕದನದಲ್ಲಿ ಎಂ.ಬಿ ಪಾಟೀಲ್ರೇ ಹರ್ಷವರ್ಧನ್ ಅಂತ.
ಯಾಕೆ ಇಬ್ಬರು ಕಬರ್ ಕದಂದಾಗ ಯಾಕಪ್ಪ?
ಅಲ್ರಿ, ಇಬ್ಬರ
ನಮಗೂ ಸಾಮರ್ಥ್ಯ ಅದ, ನೇರವಾಗಿ ನಾವು ಹೋಗ್ತೀವಿ ಹೋಗ್ಬೇಕಾದಾಗ. ಯಾಕೆ ಇಬ್ಬರು
ಎಂ.ಬಿ ಪಾಟೀಲ್ರೇ ಹರ್ಷವರ್ಧನ್ ಅಂತ.
ನೋಡಿ, ನಾವು ಎಂ.ಬಿ ಪಾಟೀಲ್ ಇಬ್ಬರು ಕದನದಾಗೆ ನಾವು ಹೋಗಿ ಬರುವಂಥದ್ದು ಬೇಕಾಗಿಲ್ಲ. ನಾವು ಬರ್ಬೇಕಾದ್ರೆ ನೇರವಾಗಿ ಬರ್ತೀವಲ್ಲ, ಕದನದಾಗ ಯಾಕೆ ಬರ್ಬೇಕಾಗಲ್ಲ?
ಸಾಮರ್ಥ್ಯ ಇದೆ ಸರ್. ಎಂ.ಬಿ ಪಾಟೀಲ್ ಅವ್ರಿಗೆ ಆ ಸಾಮರ್ಥ್ಯ ಇದೆ.
ಅದು ಸಾಮರ್ಥ್ಯ ಇದೆ, ಕದನದಾಗ ಯಾಕೆ ಬರಬೇಕು ನಾವು? We are not second class citizens.
ಉತ್ತರ karnataka ದಲ್ಲಿ ಎಂ.ಬಿ ಪಾಟೀಲ್ ಅವರು, ವಿನಯ್ ಕುಲಕರ್ಣಿ ಅವರು ಮನಸ್ಸು ಮಾಡಿದ್ರೆ.
Okay.